ಇತ್ತೀಚೆಗೆ ಜನ ನೆಟ್ಗೆ 60 ವರ್ಷ ಬದುಕಿದ್ರೆ ಹೆಚ್ಚು. ಹತ್ತಾರು ಕಾಯಿಲೆಗಳು, ನೂರಾರು ಜಂಜಾಟಗಳು. ಆದರೆ ಆ ಕುಟುಂಬದ ಅಜ್ಜಿಯ ಹೆಲ್ತ್ ಸೀಕ್ರೆಟ್ ಏನೋ ಗೊತ್ತಿಲ್ಲ, ಸಕ್ಸಸ್ಫುಲ್ ಆಗಿ ಶತಕ ಬಾರಿಸ್ಬಿಟ್ಟಿದ್ದಾರೆ. ಹೇಳಿ ಕೇಳಿ ಆಕೆಯದ್ದು ದೊಡ್ಡ ಕುಟುಂಬ. ಅಜ್ಜಿ ಸೆಂಚುರಿ ಬಾರಿಸ್ತಿದ್ದಂತೆ ಏನ್ ಸಂಭ್ರಮ, ಏನ್ ಸಡಗರ ಗೊತ್ತಾ? ನೀವು ನೋಡಿ ಎಂಜಾಯ್ ಮಾಡಿ.
ಕೈಯಲ್ಲಿ ಹೂ ಹಿಡಿದು ಕಾಯ್ತಾ ಇರೋ ಸಂಬಂಧಿಕರು ಎಲ್ಲರಿಗೂ ಕಾರ್ಯಕ್ರಮದ ಪ್ರಮುಖ ಅತಿಥಿಯನ್ನ ಸ್ವಾಗತಿಸೋ ಆತುರ ಕಾತರ ಸಂಭ್ರಮ. ಕೊನೆಗೂ ಮೆಲ್ಲ ಮೆಲ್ಲಗೆ ಹೆಜ್ಜೆ ಇಡ್ತಾ ಬಂದ್ರು ನೋಡಿ ಅಜ್ಜಿ. ಅಯ್ಯೋ, ಬರೀ ಅಜ್ಜಿ ಅಲ್ಲ, ಇವರು ಸೆಂಚುರಿ ಅಜ್ಜಿ. ಸಕ್ಸಸ್ಫುಲ್ ಆಗಿ ಶತಕ ಬಾರಿಸಿದ ಗಟ್ಟಿಗಿತ್ತಿ ಅಜ್ಜಿ. ಅಜ್ಜಿ ಒಂದೊಂದೇ ಹೆಜ್ಜೆ ಇಟ್ಟು ಬರ್ತಾ ಇದ್ದಂತೆ ಹೂಗಳ ಸುರಿಮಳೆ. ಮಕ್ಕಳು ಮೊಮ್ಮಕ್ಕಳು ಅಷ್ಟಕ್ಕೆ ಬಿಡೋದುಂಟೆ, ಅಜ್ಜಿಯನ್ನ ಎತ್ತಿ ಹೆಗಲ ಮೇಲೆ ಕೂರಿಸಿಕೊಂಡು ವೇದಿಕೆಯವರೆಗೂ ಕೊಂಡೊಯ್ದ್ರು. ಎಷ್ಟಕ್ಕೂ ಈ ಸಂಭ್ರಮ ಯಾಕ್ ಗೊತ್ತಾ? ಅಜ್ಜಿಯ 100ನೇ ವರ್ಷದ ಹುಟ್ಟಿದ ಹಬ್ಬಕ್ಕೆ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು.
ಅಂದ್ಹಾಗೆ ಈ ದೃಶ್ಯ ಕಂಡು ಬಂದಿದ್ದು ಕಲಬುರಗಿ ನಗರದ ಮಹಾತ್ಮ ಬಸವೇಶ್ವರ ನಗರದಲ್ಲಿರುವ ಆಶೀರ್ವಾದ ಕಲ್ಯಾಣ ಮಂಟಪದಲ್ಲಿ. ಹೀಗೆ ತನ್ನ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳ ಸಮ್ಮುಖದಲ್ಲಿ ತನ್ನ 100ನೇ ಹುಟ್ಟುಹಬ್ಬ ಆಚರಿಸಿಕೊಂಡ ಈ ಸೆಂಚುರಿ ಅಜ್ಜಿ ಹೆಸರು LeelavatiHukumChandMehta. ಕಲಬುರಗಿ ನಗರದ ಓಂ ನಗರದ ನಿವಾಸಿ. ಇನ್ನು ಅಜ್ಜಿಯ ಬರ್ತ್ಡೇಗೆ ಹಾಡು ಕುಣಿತ ಇಲ್ದೇ ಇದ್ರೆ ಹೇಗೆ?
100 ಇಯರ್ಸ್ ಯಾರೋ ಲೈಕ್ Karnataka ದಲ್ಲಿ ಇದಾರೋ ಇಲ್ಲೋ ಗೊತ್ತಿಲ್ಲ ನನಗೆ ಇನ್ನೂವರೆಗೂ. ಸೊ ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿಯಲ್ಲಿ ಯಾರೋ 100 ಇಯರ್ಸ್ ಕಂಪ್ಲೀಟ್ ಆಗಿದೆ ಅಂತ ನಮಗೆ ಖುಷಿ ಆಯಿತು. ಸೊ ಖುಷಿ ತೋರಿಸ್ಪಡ್ಲಿಕ್ಕೆ ಅಂತ ಹೇಳಿ ನಾವು ಫಂಕ್ಷನ್ ಮಾಡಿದ್ವಿ. ಇದನ್ನು ಏನಿಲ್ಲ, ಎಲ್ಲರಿಗೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಕರೆದ್ಬಿಟ್ಟು ಅವ್ರ ಆರತಿ ಮಾಡಿ ಅವರಿಗೆ ಖುಷಿ ಆಗೋ ಥರ ಮಾಡಿದ್ದೀವಿ ನಾವು. ಕಲ್ಚರಲ್ ಪ್ರೋಗ್ರಾಮ್ಸ್ ಆಯಿತು, ಒಂದು 2-3 ಡಾನ್ಸ್ ಮಾಡಿದ್ವಿ.
ಮೂಲತಃ ಮಹಾರಾಷ್ಟ್ರದ ಸೊಲ್ಲಾಪುರದಲ್ಲಿ ಹುಟ್ಟಿದ್ದ ಲೀಲಾವತಿ ಮದುವೆಯಾದ ನಂತರ ಕಲಬುರಗಿ ನಗರದಲ್ಲಿ ವಾಸವಾಗಿದ್ದಾರೆ. ಇವರಿಗೆ 13 ಜನ ಮಕ್ಕಳಂತೆ. ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಸೇರಿದಂತೆ ಇದೀಗ ಈ ಕುಟುಂಬದಲ್ಲಿ 40ಕ್ಕೂ ಹೆಚ್ಚು ಜನ ಇದ್ದಾರೆ. 15 ವರ್ಷದ ಹಿಂದೆಯೇ ಪತಿ ತೀರಿಕೊಂಡಿದ್ದಾರಂತೆ. ಆದ್ರೆ ಕುಟುಂಬಸ್ಥರೆಲ್ಲರೂ ಸೇರಿ ತನ್ನ ಹುಟ್ಟಿದ ಹಬ್ಬ ಆಚರಿಸಿದ್ದಕ್ಕೆ ಸಂಭ್ರಮವೋ ಸಂಭ್ರಮ.
सगळा सगळा प्रोग्राम केला, ते सगळ्या आनंदाने केला.
ಫಂಕ್ಷನ್ ಮಾಡಿದ್ದು ಖುಷಿ ಆಯ್ತು. 100 ವರ್ಷ ಖುಷಿ ಖುಷಿಯಿಂದ ಬದುಕಿದೀನಿ.
ते मला आश्चर्य वाटते.
ಎಲ್ರೂ ಸೇರಿ ಹುಟ್ದಬ್ಬ ಆಚರಿಸಿದ್ದು ಸಂತೋಷ ಆಯ್ತು.
आश्चर्य वाटते. 100 वर्षाचं वय चालू आहे हे.
ನಲ್ಲಿ ಮೆಹ್ತಾ ಕುಟುಂಬ ತಮ್ಮ ಕುಟುಂಬದ ಹಿರಿಯಜ್ಜಿಯ ಬರ್ತ್ಡೇನ ಸಂಭ್ರಮದಿಂದ ಆಚರಿಸಿದೆ. ನಿಮ್ಗೂ ಏನಾದ್ರೂ ಹೀಗೆ ಸೆಂಚುರಿ ಹೊಡಿಬೇಕು ಅಂತಿದ್ರೆ ಹೆಲ್ತ್ ಸೀಕ್ರೆಟ್ ಏನು ಅಂತ ಲೀಲಾವತಿ ಅಜ್ಜಿನ ಕೇಳ್ ತಿಳ್ಕೊಳ್ಳಿ. ಸಂಜಯ್, TV9, Kalaburagi.